ಎಲ್ಲರೂ ಬಂದು ನೆಮ್ಮದಿಯಾಗಿ ಊಟ ಮಾಡಿ.
ಮೈಸೂರಲ್ಲಿ ದಸರಾ ಶುರುವಾಯಿತು ಅಂದ್ರೆ Darshan ಬೆಂಗಳೂರು ಬಿಡ್ತಾ ಇದ್ರು. ಆ ಸಂಭ್ರಮ ಮುಗಿಯುವವರೆಗೂ ಮೈಸೂರಿನಲ್ಲೇ ಠಿಕಾಣಿ ಹೂಡ್ತಾ ಇದ್ರು. ಮೈಸೂರಿನವರೇ ಆಗಿದ್ರಿಂದ ಇಡೀ ಕುಟುಂಬ ಸಂಭ್ರಮದಲ್ಲಿ ಮುಳುಗಿ ಏಳ್ತಾ ಇತ್ತು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಆರೋಪಿ ಆಗಿದ್ರಿಂದ ಅವರು ನಾಡಹಬ್ಬ ದಸರಾವನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಕಳೆದ ವರ್ಷ ಕೂಡ ಜೈಲಿನಲ್ಲಿ ಕಳೆಯಬೇಕಾಗಿತ್ತು. ದಸರಾ ಹಬ್ಬ ಮುಗಿದ ಬಳಿಕ ಜಾಮೀನಿನ ಮೇಲೆ Darshan ಬಿಡುಗಡೆಯಾಗಿದ್ರು. ಈ ವರ್ಷ ದಸರಾವನ್ನ ಅದ್ಧೂರಿಯಾಗಿ ಆಚರಿಸಬಹುದೆಂದು ಅಭಿಮಾನಿಗಳು ನಿರೀಕ್ಷೆ ಮಾಡಿದ್ರು. ಆದರೆ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿದ್ರಿಂದ ಎರಡನೇ ಬಾರಿ ಜೈಲು ಸೇರಿದ್ದಾರೆ. ಹೀಗಾಗಿ ಸತತ ಎರಡನೇ ವರ್ಷ ದಸರಾವನ್ನ ಮಿಸ್ ಮಾಡ್ಕೊಳ್ತಿದ್ದಾರೆ. ಆದರೆ Darshan ಅಭಿಮಾನಿಗಳಿಗೊಂದು ಖುಷಿ ಸುದ್ದಿ ಇದೆ. Darshan ಅವರ ಅಕ್ಕನ ಮಗ Chandan Kumar ನಾನ್ ವೆಜ್ ಹೋಟೆಲ್ ಅನ್ನ ತೆರೆದಿದ್ದಾರೆ. Mysuru Dasara ಗೆ ಬರುವವರಿಗಾಗಿ ಫುಡ್ ಸ್ಟಾಲ್ ಹಾಕಿದ್ದು ಮಾಂಸಾಹಾರಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅಭಿಮಾನಿಗಳು ಮಾಡಿರುವ ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅದಕ್ಕೆ ಕಾರಣ ಫುಡ್ ಸ್ಟಾಲ್ನ ಹೆಸರು. ಅಂದಹಾಗೆ Darshan ಸೋದರಳಿಯನ ಫುಡ್ ಸ್ಟಾಲ್ ಹೆಸರೇನು ಗೊತ್ತಾ? ಅಲ್ಲಿ ಏನೇನೆಲ್ಲ ಸಿಗುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಚಾಲೆಂಜಿಂಗ್ ಸ್ಟಾರ್ Darshan ಜೈಲಿನಲ್ಲಿದ್ದರೂ ಅವರು ನಟಿಸ್ತಾ ಇರುವ ಡೆವಿಲ್ ಬಿಡುಗಡೆ ಆಗುತ್ತೆ. ಈಗಾಗಲೇ ಡೆವಿಲ್ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಮುಂಬರುವ ಡಿಸೆಂಬರ್ ಹನ್ನೆರಡರಂದು ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಹಾಡೊಂದನ್ನ ಚಿತ್ರತಂಡ ರಿಲೀಸ್ ಮಾಡಿದ್ದು, Darshan ಅವರ ಜನಪ್ರಿಯ ಡೈಲಾಗ್ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದನ್ನ ಇಟ್ಕೊಂಡು ಹಾಡಿಗೆ ಟ್ಯೂನ್ ಹಾಕಲಾಗಿತ್ತು. ಅದು ರಿಲೀಸ್ ಆಗ್ತಾ ಇದ್ದಂತೆ ಯೂಟ್ಯೂಬ್ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಈಗ Darshan ಅಕ್ಕನ ಮಗ ಚಂದನ್ ಈ ಹಾಡನ್ನೇ ಸ್ಫೂರ್ತಿಯಾಗಿಟ್ಕೊಂಡು ತನ್ನ ಫುಡ್ ಸ್ಟಾಲ್ಗೆ ಹೆಸರಿಟ್ಟಿದ್ದಾರೆ. ಅಂದಹಾಗೆ ಈ ಫುಡ್ ಸ್ಟಾಲ್ ಹೆಸರು Nemmadiyagi Oota Maadi. ಈಗರೊಬ್ಬರು ಮಾಡಿದ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ದಸರಾದ ಆಹಾರ ಮೇಳದಲ್ಲಿ ಇರುವ ಈ ಫುಡ್ ಸ್ಟಾಲ್ ವಿಡಿಯೋ ಪೋಸ್ಟ್ ಮಾಡಲಾಗಿದೆ. ಮೈಸೂರಿನ ದಸರಾ ಅಂಗವಾಗಿ ನಡೀತಾ ಇರುವ ಆಹಾರ ಮೇಳದಲ್ಲಿ Chandu Nonveg Hotel ತೆರೆದಿದ್ದು, ಆಹಾರ ಮೇಳಕ್ಕೆ ಭೇಟಿ ನೀಡುವವರು ನೆಮ್ಮದಿಯಾಗಿ ಊಟ ಮಾಡಿ ಹೋಟೆಲ್ನಲ್ಲಿ ರುಚಿಯಾದ ಊಟವನ್ನ ಸವಿಯಿರಿ ಎಂದು ಬರೆದು ಪೋಸ್ಟ್ ಮಾಡಿದ್ದಾರೆ. ಇನ್ನು Nemmadiyagi Oota Maadi ಹೋಟೆಲ್ನಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನೋಡಿದ್ರೆ chicken pulao, mutton pulao, mutton chops, chicken fry, chicken ಕಬಾಬನ್ನು ಇಡಲಾಗಿದೆ. ಬೆಲೆನೂ ಕಡಿಮೆ ಇದ್ದು ಮೈಸೂರಿಗೆ ಬರುವವರಿಗೆ ನಾನ್ ವೆಜ್ ರುಚಿ ತೋರಿಸೋದಕ್ಕೆ ಮುಂದಾಗಿದ್ದಾರೆ ಚಂದು.
ನೆಮ್ಮದಿಯಾಗಿ ಊಟ ಮಾಡಿ.